ಈ ವೇದಿಕೆಯ ಮುಖಾಂತರ ಕೆಲವು ವಿಚಾರಗಳನ್ನು ವ್ಯಕ್ತಪಡಿಸ್ತೇನೆ. ನಾವು ಯಾವತ್ತೂ ಶಾಶ್ವತವಾಗಿ ಇರೋರಲ್ಲ ಈ ಭೂಮಿ ಮೇಳಗ. ನಮ್ಮ ಶರಣು ಸರ್ ಅವ್ರು ಹೇಳಿದರು, ಯಾರು ಸದಯಂ ಹೃದಯಂ ಯಶ್ಯ ಭಾಷಿತಂ ಸತ್ಯಭೂಷಿತಂ ಕಾಯ ಪರಹಿತೆ ಯಶ್ಯ ಕಲಿಹಿ ತಸ್ಯ ಕರೋತಿ ಕಿಮ್ ಅಂತ ಒಂದು ಸುಭಾಷಿತ್ಕಾರ ಒಂದು ಮಾತನ್ನು ಹೇಳ್ತಾರೆ. ಏನು? ಯಾರ ಶರೀರ ಧರ್ಮಕ್ಕಾಗಿ, ಸಮಾಜಕ್ಕಾಗಿ, ನ್ಯಾಯ ನೀತಿಗಾಗಿ ಯಾವಾಗಲೂ ಸದಾ ಮಿಡಿತಿರುತ್ತೋ, ಸದಯಂ ಹೃದಯಂ ಯಶ ಭಾಷಿತಂ ಸತ್ಯಭೂಷಿತಂ. ಏನು ಸತ್ಯಭೂಷಿತಂ ಅಂತಂದ್ರೆ ಸತ್ಯದ ಒಂದು ಹೊಳಪಿನ ಹಾಗೆ ಅವರು ಹೊಳಿತಾರೆ ಅಂತ. ಆ ವ್ಯಕ್ತಿ ಏನು, ಯಾವ ವ್ಯಕ್ತಿ? ಕಾಯಪರಹಿತೆ ಯಶ, ಶರೀರ ಒಂದಿಷ್ಟು ಸಮಾಜಕ್ಕಾಗಿ, ಭಗವಂತನ ನಾಮಸ್ಮರಣೆಗಾಗಿ, ದೇವರ ನಾಮಸ್ಮರಣೆಗಾಗಿ ಆ ಶರೀರ ಯಾವತ್ತಲೂ ಮಿಡಿತಾ ಇತ್ತು ಅಂತಂದ್ರೆ ಅದು ಸತ್ಯದಿಂದ ಭೂಷಿಸ್ತದೆ. ಅಂಥವರಾಗಿಯೇ ಕಲಿಯು ಕೂಡ ಏನೂ ಮಾಡೋದಿಲ್ಲ. ಅಂದ್ರೆ ಕಲಿ ಅಂತಂದ್ರೆ ಕಲಿಗಾಲ. ಈ ಕಲಿಗಾಲದೊಳಗೆ ಏನೆಲ್ಲ ನಡೀತಾ ಇದೆ, ಈ ಕಲಿಗಾಲದೊಳಗ ಸತ್ಯ ಅಸತ್ಯವಾಗಿ ತೋರ್ತಾ ಇದೆ, ಅಸತ್ಯ ಸತ್ಯವಾಗಿ ತೋರ್ತಾ ಇದೆ. ಅಂಥ ಕಲಿಗಾಲ ಇರೋದರಿಂದ ಈ ಕಲಿಗಾಲ ಈ ವ್ಯಕ್ತಿಯನ್ನು ಏನೂ ಮಾಡೋಕ್ಕಾಗೋದಿಲ್ಲ. ಯಾವ ವ್ಯಕ್ತಿಯನ್ನ? ಸದಯಂ ಹೃದಯಂ ಯಶಭಾಷಿತಂ ತಸ್ಯಭೂಷಿತಂ ಸತ್ಯಭೂಷಿತಂ. ಕಾಯ ಶರೀರ ಪರಹಿತ, ಒಂದಿಷ್ಟು ಒಳ್ಳೆಯ ಉಪಕಾರದ ಕೆಲಸ, ಸಮಾಜದ ಕೆಲಸ, ಬಡಬಗ್ಗರ ಹಿತಚಿಂತನೆ, ಇವೆಲ್ಲ ಶರೀರ ಮಿಡಿತಾ ಇತ್ತಂತಂದ್ರೆ ಅಂಥವ್ರಿಗೆ ಕಲಿಗಾಲ ಏನೂ ಮಾಡೋದಿಲ್ಲ. ತಸ್ಯ ಕರೋತಿ ಕಿಂ, ಏನು ಮಾಡ್ಲಿಕ್ಕೆ ಸಾಧ್ಯ ಅನ್ನುವಂಥ ಸುಭಾಷಿತ್ಕಾರ ಮಾತನ್ನು ಹೇಳ್ತಾ. ಯಾಕಂದ್ರೆ ಸಂಸ್ಕಾರದಿಂದ ನಾವು ವಂಚಿತರಾದೀವಿ ಅಂತಂದ್ರೆ ಬಹಳಷ್ಟು ದುಃಖಕ್ಕೀಡಾಗ್ತವೆ. ಒಂದು ಭೋಜರಾಜನ ಕತೆ ಹೇಳಿ ನೀವೆಲ್ಲರೂ ಮೂಗು ಮುಚ್ಕೊಂಡು ಕೂತೀರಿ, ಕಣ್ಣು ಮುಚ್ಚಾಕತ್ತವ. ಆದರೂ ಕೂಡ ಯಾರ ಸಲ ಕೂತೀರಿ ಅಂತಂದ್ರೆ ಇಲ್ಲಿ ಇಂಗ್ಲೀಷರು ಅಪ್ಗಳು ಕೂತಾರ, ಅವ್ರು ನಾಲ್ಕು ಮಾತು ಕೇಳೋಕೆ ಕೂತೇವಿ, ನಿಮ್ಮ ಮಾತೇನು ಕೇಳಕ್ಕೆ ಕೂತಿಲ್ಲ ಅಂತ ಒಂದಿಷ್ಟು ಮಂದಿ ಮನಸ್ಸಿನಾಗ ಇಟ್ಕೊಂಡು ಅನ್ನಕತ್ತೀರಿ. ಆದರೂ ಕೂಡ ನಾನು ಒಂದು ಮಾತನ್ನು ಹೇಳ್ತೀನಿ. ಏನಂತಂದ್ರೆ, ಒಬ್ಬ ಭೂಪರಾಯ ಅಂತ ಒಬ್ಬ ಕುಸ್ತಿಪಟು ಆಗಿ ಹೋದ. ಕುಸ್ತಿಪಟು ಅವ ಸಣ್ಣವನಿದ್ದಾಗ, ಭೂಪರಾಯ ಸಣ್ಣವನಿದ್ದಾಗ ಒಂದು ತಾಯಿ ನೀರು ಅವಾಗೆಲ್ಲ ಸೇದುಬಾಯಿ, ಆ ಸೇದುಬಾಯಿಯ ನೀರು ತರಕ್ಕೆ ಹೋಗಿದ್ಲು ತಾಯಿ. ನೀರು ತರಕ್ಕೆ ಹೋದ ಸಂದರ್ಭದೊಳಗೆ ಇವ ಭೂಪರಾಯ ತಾಯಿ ಜೊತೆ ಹೋಗಿ ತಾಯಿ ಎರಡು ಕೊಡಗಳನ್ನು ಸೇದಿ ಆ ಬಾಯಿ ದಡದ ಮೇಲಿಟ್ಟು ಯಾರ ಜೊತೆನೂ ಸಮಾಲೋಚನೆ ಮಾಡ್ತಾಯಿದ್ಲು. ಹೆಣ್ಮಕ್ಳು ಹಾಗೆ ಬಾಯಿ ದಂಡಿಗೆ ಹೋದಾಗ, ಒಗಿಲಾಕ್ ಹೋದಾಗ, ಮತ್ತು ಹೊರಗಡೆ ಹಿಂಗೆ ಹೋದಾಗ ಅವಾಗೇ ಭಾಳ ಮಾತವರು. ಆಗ ತಾಯಿ ಮಾತಾಡ್ಕೊತ ನಿಂತಿದ್ಲು. ಈ ಭೂಪರಾಯ ಎರಡೂ ಕೂಡ ತೊಗೊಂಡು ಬಂದ. 8 ವರ್ಷದ ಮಗು, ತಂದೆ ಬಾಗಲ್ಲ ನಿಂತಾನೆ, ಯಾಕೋ ನಿಮ್ಮ ತಾಯಿ ನೀರು ತರಕ್ಕೆ ಹೋಗ್ಯಾಳ, ನೀ ಯಾಕೆ ಕಾಲೇ ಕೊಡ ತೊಗೊಂಡು ಬಂದೆ ಅಂತ. ಕಾಲೇ ಕೊಡ ಇಲ್ಲ ಅಪ್ಪ, ತುಂಬಿದ ಕೊಡನೆ ಅಂತ ತಿಳ್ಕೊಂಡು ಆ ತುಂಬಿದ ಕೊಡ ತಂದೆ ಕೈಯಾಗ ಕೊಟ್ಟು ತಂದೆ ಗಾಬರಿ ಆದ. 8 ವರ್ಷದ ಮಗು ಎರಡೂ ಕೈಯಾಗ ಒಂದೊಂದು ಕಡ ಹಿಡ್ಕೊಂಡು ಬಂದಲ್ಲ, ಎಂಥ ನನ್ನ ಮಗನಲ್ಲಿ ತೋಳಲ್ಲಿ ಶಕ್ತಿ ಇದೆ ಅಂತ ತಿಳ್ಕೊಂಡು ಆ ಮಗನನ್ನು ಏನಾದರೂ ಮಾಡೋ ಸಾಧನೆ ಮಾಡಿ ಬೆಳೆಸ್ಬೇಕಲ್ಲ ಅಂತ ತಿಳ್ಕೊಂಡು ಭಾಳ ಬಡತನ, ಭಾಳ ಕೆಟ್ಟ ಬಡತನ. ಅವಾಗ ಆ ತಾಯಿನೂ ಬಂದ್ಲು, ಭೂಪರಾಯ ಕೊಡ ತೊಗೊಂಬಂದನಲ್ರಿ, ಹೆಂಗೆ ಬಂದ ಹೆಂಗೆ ಬಂದ. ತಾಯಿನೂ ಬಂದಿಲ್ಲ, ಹಿಂಗೆಲ್ಲ ನಡೆದ ಘಟನೆ ಇಬ್ಬರು ಹಂಚಿಕೊಂಡ್ರು. ಹಂಚಿಕೊಂಡಾಗ ತಾಯಿ, ತಂದೆ, ಅಣ್ಣ, ತಮ್ಮ 3-4 ಮಂದಿ ಕೂಡಿ ಒಂದು ತೀರ್ಮಾನ ಮಾಡ್ತಾರೆ. ಏನು ತೀರ್ಮಾನ ಮಾಡ್ತಾರಂದ್ರೆ, ಇವನನ್ನು ಶಕ್ತಿಯುತವಾಗಿ ಬೆಳೆಸ್ಬೇಕು, ಇವನನ್ನು ಶಕ್ತಿಯುತವಾಗಿ ಬೆಳೆಸಿದ್ರೆ ನಮ್ಮ ಊರಿಗೆ ಕೀರ್ತಿ ತರ್ತಾನ, ಮನೆಯ ಬೆಳಗುತ್ತಾನ. ಅವಾಗ ಏನು ಮಾಡಿದ್ರಂತಂದ್ರೆ, ಅವ್ರಿಗೆ ಹೊಲ ಇರಲಿಲ್ಲ. ಪಂಚಾಯಿತಿಯ ಆಗೆಲ್ಲ ತಲಾಟಿ ಕೈಯೊಳಗೆ ಅದು ಜಮೀನುಗಳು ಇರ್ತಿದ್ದು. ತಲಾಟಿ ಅನುಮತಿ ತೊಗೊಂಡು, ಕುಲಕರ್ಣಿಯರ ಅನುಮತಿ ತಂದು ಗುಡ್ಡದ ದಂಡಿ ಒಳಗೆ ಒಂದು ಭೂಮಿಯನ್ನು ಹದವಾಗಿ ಅವ್ರ ಪರ್ಮಿಷನ್ ತೊಗೊಂಡು, ತಲಾಟಿ ಪರ್ಮಿಷನ್ ತೊಗೊಂಡು ಗುಡ್ಡದ ದಂಡಿ, ಗುಡ್ಡದ ತಳಗೇನೆ ಹಳ್ಳ, ಆ ಹಳ್ಳದ ನೀರು ತೊಗೊಂಡು ಹೋಗಿ ಅಲ್ಲಿ ಕೈತೋಟ ಮಾಡಿದರು. ಕೈತೋಟ ಮಾಡಿ ಆ ಕೈತೋಟದೊಳಗೆ ಗೆಣಸಿನ ಬೆಳ್ಳಿ ಹಚ್ಚಿದ್ರು. ಆ ಭೋಜರಾಜ ಭೂಪರಾಯನಿಗೆ ಗೆಣಸಿನ ಬೆಳ್ಳಿ, ಗೆಣಸು ಅಂದ್ರೆ ಭಾಳ ಪಂಚಪ್ರಾಣ. ಹಾಗೆ ಗೆಣಸಿನ ಬೆಳ್ಳಿ, ಕಾಯಿಪಲ್ಯ ಏನು ಬೇಕು, ಸೌತೆಕಾಯಿ, ಗಜ್ರಿ, ಟೊಮೆಟೊ ಎಲ್ಲ ಆ ಕಾಯಿಪಲ್ಯ ಪದಾರ್ಥಗಳನ್ನು ಆ ಗುಡ್ಡದ ದಂಡಿ ಒಳಗೆ ಕೈಲೇ ನೀರು ಹಾಕಿ ಬೆಳೆದು ಅವನು ಬೆಳೆಸಿದರು. ಎಷ್ಟು ಬೆಳೆಸಿದ್ರು ಅಂತಂದ್ರೆ, ಆ ತಾಯಿ ಮನೆಯೊಳಗೆ ಹಾಲಿಲ್ಲದಕ್ಕೆ ಇನ್ನೊಬ್ಬರ ಮನೆ ಮನೆ ಕೆಲಸ ಮಾಡಿ ಒಂದೊಂದು ಲೋಟ ಹಾಲ, ಒಂದೊಂದು ಲೋಟ ಮಜ್ಜಿಗೆ, ಸ್ವಲ್ಪ ತುಪ್ಪ ತಂದು ಊಟ ಮಾಡಿಸಿ ಬೆಳೆಸ್ತಾ ಬೆಳೆಸ್ತಾ ಭೂಪರಾಯನ ಬಹಳ ಎತ್ತರಕ್ಕೆ ಬೆಳೆಸಿದ್ರು. ಎಷ್ಟು ಎತ್ತರಕ್ಕೆ ಬೆಳೆಸಿದ್ರು ಅಂದ್ರೆ ಭೂಪರಾಯನನ್ನ ಆ ಇಡೀ ಭಾಗದೊಳಗೆ ಭೂಪರಾಯ ಅಂದ್ರೆ ಯಾರೂ ಕುಸ್ತಿ ಆಡಕ್ಕೆ ಬರೋದಿಲ್ಲ, ಅವನೇ ಕುಸ್ತಿ ಗೆಲ್ಕೊಂಡು ಹೋಗ್ತಾನೆ, ಅವನೇ ಇದು ಏನು ಹೆಚ್ಚಿನ ಒಂದು ಎಲ್ಲ ಪ್ರಶಸ್ತಿಗಳನ್ನು ತೆಗೆದುಕೊಂಡು ಹೋಗ್ತಾನೆ ಭೂಪರಾಯ ಅಂತ ತಿಳ್ಕೊಂಡು ಬಂದಾಗೆಲ್ಲ ಭೂಪರಾಯಿಗೆ ಪ್ರಶಸ್ತಿ ಕೊಡೋದು. ಇಡೀ ಊರಿನವ್ರು ಎಲ್ಲ ಕೂಡಿದ್ರು, ಭೂಪರಾಯನ ಕೊಂಡಾಡಕತ್ರು, ಭೂಪರಾಯ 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 ಅಂತ ತಿಳ್ಕೊಂಡು ಬಹಳ ಎತ್ತರಕ್ಕೆ ಬೆಳೆದ ಭೂಪರಾಯ. ಭೂಪರಾಯನ ಸಲುವಾಗಿ ಒಂದು ಆಕಳ ತಂದು ಕಟ್ಟಿ ತಾಯಿ ಹುಲ್ಲು ತರಕ್ಕೆ ಹೋಗಿ ಆ ಹುಲ್ಲಿನ ಒಂದು ಕಂಟಿ ಬಡದು ಕಣ್ಣು ಕಳ್ಕೊಂಡ್ಲು ತಾಯಿ. ಹುಲ್ಲಿನ ಕಂಟಿ ಬಡದು ತಾಯಿ ಕಣ್ಣು ಕಳ್ಕೊಂಡ್ಲು. ತಮ್ಮ ಅಣ್ಣ ಗೆಣಸ, ಇವ್ರು ಮೂರು ಮಂದಿ ದಿನ ಗೆಣಸ ತರಾಕ್ ಹೋಗೋರು, ಮೂರು ಮಂದಿ ಗೆಣಸ ತರಾಕ್ ಹೋಗೋರು. ಅಣ್ಣ, ಭೂಪರಾಯ ಮತ್ತು ತಮ್ಮ, ತಂದೆ, ನಾಲ್ಕು ಮಂದಿ ಹೋಗೋರು ಗೆಣಸ ಹಡ್ಕೊಂಬರಕ್ಕ. ಅವ ಎರಡೆರಡು ಬುಟ್ಟಿ ಗೆಣಸ್ ತಿಂದಂತ ಭೂಪರಾಯ. ಆ ಗೆಣಸನ್ನ ತಗೊಂಬರಕ್ ಹೋಗ್ಯಾರ. ಭೂಪರಾಯ ಆ ಗೆಣಸಿನ ಬೆಳ್ಳಿ ಎಲ್ಲ ಗುಡ್ಡದಾಗ ಹಬ್ತಿತ್ತು. ನೀವೆಲ್ಲ ಒಂದು ಗೆಣಸಿನ ಬೆಳ್ಳಿ ಬಿಟ್ಟರೆ ಅದು ಭಾಳಷ್ಟು ಉದ್ದುದ್ದು ಬೆಳೀತಾ ಇದೆ. ಚಲೋ ಮಣ್ಣ, ಚಲೋ ಗುಡ್ಡದೊಳಗೆ ಹೋಗಿ ಆ ಗೆಣಸಿನ ಬೆಳ್ಳಿ ದೊಡ್ಡ ಪ್ರಮಾಣದಲ್ಲಿ ಬೆಳ್ಳಿ ಹೋಗಿ ಕಲ್ಲಿನ ಬುಡಕ ಸೇರಿ ಇವ ಭೂಪರಾಯ ಈ ಗೆಣಸಿನ ಬೆಳ್ಳಿ ಹಿಡಿದು ಜಗ್ಗದಾಗ ದೊಡ್ಡ ಕಲ್ಲ ಬಂತು. ಅಣ್ಣ ನೋಡ್ದ, ಏ ಭೂಪರಾಯ ಗುಡ್ಡದಾನ್ ಕಲ್ಲು ಬರಾಕತ್ತದೋ, ಸರಿಯೋ ಸರಿಯೋ ಸರಿಯೋ, ಓಡಿ ಬಂದು ಭೂಪರಾಯನ ಸರಸ್ದ. ಅಣ್ಣನ ಕಾಲ ಮ್ಯಾಗ ಕಲ್ಲು ಹಾಯ್ದ್ಬಿಡ್ತು. ಅಣ್ಣನ ಕಾಲ ಮ್ಯಾಗ ಕಲ್ಲು ಹಾಯ್ತು. ಅಣ್ಣನ ಎರಡು ಕಾಲು ಹೋಗಿಬಿಟ್ಟು, ಎರಡು ಅಣ್ಣನ ಕಾಲು ಹೋದು, ತಾಯಿಯ ಕಣ್ಣು ಹೋದು. ಭೂಪರಾಯ ಬೆಳೀತಾ ಹೊಂಟ, ಮದುವೆಯಾದ. ಭೂಪರಾಯ ಮದುವೆಯಾದ. ಮದುವೆ ಆದ ನಂತರನೇ ಮನೆ ಒಡಿತಾವು. ಮದುವೆಕ್ಕಿಂತ ಮೊದಲು ಮನೆ ಒಡೆಯೋದಿಲ್ಲ. ಮದುವೆ ಆದ ನಂತರ ಮನೆ ಒಡಿತಾವು. ಹೆಂಡತಿ ಬಂದಕ್ಕಿ ಯಾವ ಕಷ್ಟಗಳನ್ನು ನೋಡಲಿಲ್ಲ. ಇಬ್ಬರು ಬ್ಯಾರಿಯಾದರು. ಬ್ಯಾರೆ ಆದರು. ತಂದೆ ಅಂದ, ಅಲ್ಲೋ ನೀನೇ ಈಗ ಮನೆಯ ಆಧಾರ, ನಿನ್ನ ಸಲುವಾಗಿ ತಾಯಿ ಕಣ್ಣು ಕಳ್ಕೊಂಡಾಳ, ನಿನ್ನ ಸಲುವಾಗಿ ಅಣ್ಣ ಕಾಲು ಕಳ್ಕೊಂಡಾನ, ನಿನ್ನ ಸಲುವಾಗಿ ನಾವೆಲ್ಲ ಶ್ರಮ ವಹಿಸಿ ಇನ್ನೂ ತಮ್ಮನಿಗೆ ಮದುವೆ ಇಲ್ಲ, ನೀನು ಮದುವೆ ಆಗಿ ಈಗ ಬ್ಯಾರೆ ಆದಿ ಅಂತಂದ್ರೆ ಈ ಮನೆಯ ಕುಟುಂಬ ಹೇಗೆ ನಡೆಸೋದು, ಈ ಮನೆಯನ್ನು ಜವಾಬ್ದಾರಿಯಿಂದ ಹೇಗೆ ನಡೆಸೋದು ಅಂತ ತಿಳ್ಕೊಂಡು ಗೋರ್ಗರಿತಾನೆ ಅಪ್ಪ. ಬ್ಯಾರೆ ಆಗ್ಬೇಡೋ, ಹೆಂಡತಿ ಮಾತು ಕೇಳಬೇಡೋ ನೀನು ಅಂತ ತಿಳ್ಕೊಂಡು ಮಗನ ಕಾಲು ಹಿಡ್ಕೋತಾನೆ. ಆದರೆ ಆ ಹೆಣ್ಮಗಳು, ಕರುಣೆ ಇಲ್ಲದ ಹೆಣ್ಮಗಳು ಮನೆಯಿಂದ ಬ್ಯಾರೆ ಆಗ್ತಾಳೆ. ಬ್ಯಾರೆಯಾಗಿ ಇವರಿಗೆ ನಡೆಸುವ ಕುಟುಂಬ ನಡೆಸಲಿಕ್ಕೆ ಅಂದ್ರೆ ಮನುಷ್ಯನಿಗೆ ಸಂಸ್ಕಾರ ಇರದಿದ್ರೆ, ಸಂಸ್ಕೃತಿ ಇರದಿದ್ರೆ ಮುಂದೆ ಏನಾಗುತ್ತೆ ಅನ್ನೋದು ಈ ಭೂಪರಾಯನ ಕಥೆಯಿಂದ ನಾವು ಕಲಿಬೇಕಾಗ್ತದೆ. ಹೆಂಡತಿಯ ಮಾತು ಕೇಳಿ ಬ್ಯಾರೆ ಆದ. ಭೂಪರಾಯನಿಗೆ ಸಂಪತ್ತದ ಕೊರತೆನೇ ಇಲ್ಲ. ಏನು ಬೇಕಾದಷ್ಟು ಸಂಪತ್ತು ಬರ್ತದ, ಏನು ಬೇಕಾದಷ್ಟು ಬಹುಮಾನಗಳು ಬರ್ತಾವ. ಆದರೆ ಹೆಂಡತಿಯ ಕೈ ಒಳಗೆ ಕೀಲಿ ಕೈ ಹೋಯಿತು. ಸಂಸಾರದ ಕೀಲಿ ಕೈ ಹೋದ ನಂತರ ಯಾರು ಸಲುವಾಗಿ ತಂದೆ ತಾಯಿ ತಮ್ಮ ಇಡೀ ತಮ್ಮ ಜೀವನವನ್ನು ಅರ್ಪಣೆ ಮಾಡಿದ್ರೋ ಅವ್ರ ಬದುಕು ನಡೆಸೋದು ಕಷ್ಟ ಆಯ್ತು. ಕೊನೆಗೆ ಎಲ್ಲಿಗಂತಂದ್ರೆ ಅವರಿಗೆ ಒಂದು ಹೊತ್ತಿನ ಊಟಕ್ಕೆ ಗತಿ ಇಲ್ಲದಂಗಾಯ್ತು. ಭೂಪರಾಯನ ಸಂಸಾರ ಇಡೀ ಹತ್ತಾರು ಹಳ್ಳಿಗೆ ಬಂದು ಅವನ ಮನೆಯೊಳಗೆ ಊಟ ಮಾಡುವಂಥ ಸ್ವಾಭಿಮಾನದಿಂದ ಬದುಕಿದಂಥ ಕುಟುಂಬ. ತಾಯಿ ಹೇಳಿದ್ದು, ಇನ್ನು ಮಗನ ಹತ್ರ ಹೋಗಿ ಬೇಡೋದು ಬೇಡ. ತಂದೆ ಹೇಳ್ದ, ಇನ್ನು ಮಗನ ಹತ್ರ ಹೋಗಿ ಬೇಡೋದು ಬೇಡ, ನಾವೇ ದುಡಿಯೋಣ ಅಂತ.
ಎರಡೂ ಕಾಲ ಕಳ್ಕೊಂಡಂತ ಅಣ್ಣ ಒಂದು ನಿರ್ಧಾರ ಮಾಡ್ದ, ಇನ್ನೊಂದು ಸಲ ನನ್ನ ತಮ್ಮನನ್ನು ನಾನು ಪರೀಕ್ಷೆ ಮಾಡ್ತೇನೆ. ಹೋದ, ಎರಡೂ ಕಾಲ ಕಳ್ಕೊಂಡಂತ ತಮ್ಮ ಒತ್ತು ಗಾಡಿಯಿಂದ ಹೋಗಿ, ನೋಡು ಇಷ್ಟೆಲ್ಲ ಕಷ್ಟಪಟ್ಟೇವಿ, ಇಷ್ಟೆಲ್ಲ ಶ್ರಮ ವಹಿಸೇವಿ, ಈ ಶ್ರಮದ ಫಲದಿಂದ ನೀನು ಇವತ್ತು ಇಲ್ಲೆಲ್ಲ, ಇವತ್ತು ನಿನಗೆಲ್ಲ ಪ್ರಶಸ್ತಿಗಳು ಬರಕತ್ತವ, ನಿನಗೆಲ್ಲ ಬಹಳಷ್ಟು ಈ ಜನ ಕೊಂಡಾಡ್ತಾರ, ಅದಕ್ಕೆ ನೋಡು ಬಂದು ಕುಟುಂಬ ನೋಡ್ಕೋ, ನೀನು ಬ್ಯಾರಿರಂಗಿರು ಕುಟುಂಬ ನೋಡ್ಕೋ ಅಂತಂದ್ರೆ ಆ ಹೆಣ್ಮಗಳು ಅದಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ. ಅವಾಗ ತಂದೆ ಅಂದ, ಅಣ್ಣ ಎರಡೂ ಕಾಲ ಕಳ್ಕೊಂಡು ಅಣ್ಣ ಹೇಳ್ದ, ಅಪ್ಪ ಅಮ್ಮ ನೀವು ಇಲ್ಲಿವರೆಗೆ ದುಡ್ದದ್ದು ಸಾಕು, ಇನ್ನು ನಾನು ದುಡಿತೀನಿ, ನೀವು ಇಲ್ಲಿವರೆಗೆ ದುಡ್ದು ಏನು ದುಡಿತಾನ ಅಂತಂದರೆ ಎರಡೂ ಕಾಲಿಲ್ಲ, ಹೆಂಡಿ ಬುಟ್ಟಿ ಇಟ್ಕೊಂಡು ಓಡಿ ಓಣಿ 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 ಹೆಂಡಿಯನ್ನು ಕಾಯ್ದು ಹೆಂಡಿಯನ್ನು ಜೋಡಿಸಿ ಆ ಹೆಂಡಿಯನ್ನು ಕೂಡಿಟ್ಟು ತಂದೆ ತಾಯಿ ಮತ್ತೊಬ್ಬರ ಹೊಲಕ್ಕೆ ಆ ಗೊಬ್ಬರವನ್ನು ಮಾರಿ ತಂದೆ ತಾಯಿ ಸಾಕಾಕತ್ತ. ಭೂಪರಾಯನ ಅದೇ ಓಣಿ ಒಳಗೆ ಭೂಪರಾಯನ ಮೆರವಣಿಗೆ ಬರ್ತಿತ್ತು. ಒಂದು ಊರಿನಿಂದ ಪ್ರಶಸ್ತಿಯನ್ನು ಗೆದ್ದು ಅವನನ್ನು ಮೆರವಣಿಗೆ ಮಾಡ್ಕೋತ ಬರ್ತಿದ್ರು. ಭೂಪರಾಯ ಮೇಲೆ ನೋಡ್ತಾ ಇದ್ದಾನೆ, ಅಣ್ಣ ಹೆಂಡಿ ಹಿಡ್ಕೊಂಡು ಬುಟ್ಟಿ ಹಿಡ್ಕೊಂಡು ಆ ರೋಡಿನೊಳಗೆ ಬರ್ತಾ ಇದ್ದಾನೆ ಎದುರಿಗೆ. ಎಲ್ಲರೂ ಕೇಳಿದ್ರು, ನೋಡು ನಿನ್ನ ಅಣ್ಣ ನಿನ್ನ ಸಲುವಾಗಿ ಇಷ್ಟೆಲ್ಲ ಮಾಡಿದ ಸಲುವಾಗಿ ದಾರಿ ಒಳಗ ಅಲ್ಲಿ ನಿನ್ನ ಅಣ್ಣ ಹೆಂಡಿ ಹಿಡ್ಕೊಂಡ್ ಬರ್ತಾನೆ, ಅವ್ರ ಕಡೆ ನೋಡು ಅಂತ. ಎಂಥ ಕಟುಕ ಆಗ್ತದಂದ್ರೆ, ಸಂಸ್ಕಾರ ಇಲ್ಲದ ವ್ಯಕ್ತಿಗಳಿಗೆ ಎಂಥ ಕಟುಕತನ ಬರ್ತದಂತಂದ್ರೆ, ಅವಾಗ ಹೇಳ್ತಾನೆ ಎಲ್ಲರಿಗೆ ಕಿವಿ ಒಳಗ, ನನ್ನ ಅಣ್ಣ ಬರೋ ದಾರಿಯನ್ನು ಹೊರತುಪಡಿಸಿ ಬೇರೆ ಕಡೆಗೆ ನನ್ನ ಉತ್ಸವವನ್ನು ತೆಗೆದುಕೊಂಡು ಹೋಗ್ರಿ ಅಂತ. ಕಾಲ ಸುಮ್ಮನೆ ಇರೋದಿಲ್ಲ, ಇದು ಕಲಿಕಾಲ. ಕಲಿಗಾಲ ಯಾರನ್ನೂ ಸುಮ್ಮನೆ ಕೊಡೋದು, ಸುಮ್ಮನೆ ಒಂದಿಷ್ಟು ಯಾವಾಗಲೂ ಒಂದಿಷ್ಟು ಯಾರನ್ನೋ ಮೆರವಣಿಗೆ ಮಾಡಿಸ್ತೆ, ಯಾರನ್ನೋ ಎತ್ತರಕ್ಕೆ ಕರೆದುಕೊಂಡು ಹೋಗ್ತದೆ. ಕೆಟ್ಟ ದಾರಿಯಿಂದ ನಡೆದ್ರೆ ಅಂಥವರನ್ನು ಮತ್ತೆ ಕಾಲ ಅದೇ ಜಾಗಕ್ಕೆ ಕರೆದುಕೊಂಡು ಬರ್ತದೆ. ಯಾವತ್ತು ಮೆರವಣಿಗೆ ಮುಗಿದ್ರು, ಮೆರವಣಿಗೆ ಮುಗಿದ ನಂತರ ಅವನ ತೋಟದೊಳಗೆ ಹತ್ತಾರು ಜನರು ಕೂಡಿ ಕುಡಿದ್ರು. ಹತ್ತಾರು ಜನರು ಕೂಡಿ ಕುಡಿದ್ರು. ಕುಡ್ದಾಗ ಇವ ಬಹಳಷ್ಟು ದಣದು ಬಂದಿದ್ದ, ಗೆಣಸ್ ತಿನ್ನಂಗಾಯ್ತು ಇವನಿಗೆ. ಮತ್ತ ಗೆಣಸ್ ತಿನ್ನಂಗಾಯ್ತು. ಗೆಣಸ್ ತಿನ್ನಂಗ ಆದ ನಂತರ ಇವ ಹೋಗಿ ಎಲ್ಲರೂ ಮನ್ಕೊಂಡ ಗೆಣಸ್ ಕೆದರಾಕತ್ತ. ಗೆಣಸು ಕೆದರಾಕತ್ತ. ಗೆಣಸಿನ ಬೆಳ್ಳಿ ಒಳಗೆ ನಾಗರಹಾವಿತ್ತು. ಗೆಣಸಿನ ಬೆಳ್ಳಿ ಒಳಗೆ ನಾಗರಹಾವಿತ್ತು. ಆ ನಾಗರಹಾವ ಅವನಿಗೆ ಏನು ಕಡಿದ್ರು ಅದ್ರ ಪರಿಜ್ಞಾನನೇ ಬರಲಿಲ್ಲ, ಏನಾದರೂ ಪರಿಜ್ಞಾನ ಬರಲಿಲ್ಲ. ಗೆಣಸು ತಂದ, ಕುದಿಸ್ತಾ, ಗೆಣಸಿನ ಜೊತೆಗೆ ಹಾಲನ್ನು ಉಂಡು ಮನ್ಕೊಂಡ. ಹೊತ್ತೊಂಡದ್ರಾಗ ಶಿವನ ಪಾದ ಸೇರಿದ್ದ. ಹೊತ್ತೊಂಡದ್ರೊಳಗೆ ಶಿವನ ಪಾದ ಸೇರಿದ್ದ. ಯಾವುದೇ ವ್ಯಕ್ತಿ ಇರಲಿ, ಅಧರ್ಮದಿಂದ ನಡೆದ ಅಂದ್ರ, ಧರ್ಮ ಬಿಟ್ಟು ನಡೆದ ಅಂತಂದ್ರ, ಆ ಧರ್ಮವನ್ನ ಯಾರು ನಾನು ಹಿಡ್ಕೊಂಡು ಯಾರೇ ಯಾವುದೇ ವ್ಯಕ್ತಿ ಇರಲಿ ಅಧರ್ಮಿಯಾದಂದ್ರ ಧರ್ಮ ಕಾಲ ಅದು ಒಂದು ದಿನಕ್ಕೆ ನಮ್ಮನ್ನು ಮತ್ತೆ ತುಳಿತಾ ಇದೆ, ಮತ್ತೆ ನಮ್ಮನ್ನು ಆ ನೆಲಕ್ಕೆ ಕದಿದುಕೊಂಡು ಹೋಗಿ ನಮ್ಮನ್ನು ಹಾಳು ಮಾಡ್ತಾ ಇದೆ. ಅಂಥ ವ್ಯಕ್ತಿಗಳನ್ನು ನಾವು ನೋಡಿ ಪಾಠ ಕಲಿಬೇಕು. ಅದಕ್ಕೆ ಶ್ರೀಯಾ ಪ್ರದುಗ್ಧೆ ವಿಪದೇ ಋಣುದ್ದೆ ಯಶಾಂಶಿ ಸೂತೆ ಮಲಿನಂ ಪ್ರಮಾಷ್ಟಿ ಸಂಸ್ಕಾರ ಶೌಚೇನ ಪರಂ ಪುನೀತೆ ಶುದ್ಧಾಯಿ ಬುದ್ಧಿ ಕಿಲ ಕಾಮುದೇನು. ಯಾರು ನೀವು ನಮ್ಮ Sharanu Bastal sir ಬಹಳ ಅರ್ಥಪೂರ್ಣವಾಗಿ ಹೇಳಿದ್ರು. ಆ ಮಾತನ್ನು ನೀವು ಎಷ್ಟು ಮಂದಿ ನಿಮ್ಮ ಹೃದಯದೊಳಗೆ ಹಾಕ್ಕೊಂಡ್ರು, ಎಷ್ಟು ಮಂದಿ ನಿಮ್ಮ ಅಂತರಂಗದೊಳಗೆ ಹಾಕ್ಕೊಂಡ್ರು ಗೊತ್ತಿಲ್ಲ. ಮಕ್ಕಳನ್ನು ಸಂಸ್ಕಾರವಂತರಾಗನ್ನ ಮಾಡ್ರಿ, ಮಕ್ಕಳನ್ನು ಸಂಸ್ಕೃತಿ ಉಳ್ಳವರನ್ನಾಗಿ ಮಾಡ್ರಿ, ಮಕ್ಕಳನ್ನು ಒಂದು ಒಳ್ಳೆಯ ದಾರಿ ತಂದು ಅವರನ್ನು ಬೆಳೆಸಿರಿ. ಸಮಾಜಕ್ಕೆ ಒಂದು ಕಂಟಕಾಗದಂಗೆ ನಿಮ್ಮ ಎಲ್ಲ ನೋಡುವಂಥ ಸಂಸ್ಕಾರ ಕೊಡ್ರಿ ಅನ್ನುವಂಥ ಮಾತನ್ನು ಕೈ ಮುಗಿದು ಹೇಳಿದ್ದಾರೆ.